ಇಲ್ಲಿರ್ತಕ್ಕಂಥದ್ದನ್ನು ತಗೊಂಡೋಗಿ ಅಲ್ಲಿ ಹಾಕಿದ್ರೆ ನಿಮ್ ಗಂಡಸ್ತನ ಅದು? ತಗೊಂಬನ್ರಿ, ಈಗ್ಲೂ ತಗೊಂಬಂದ್ ಮಾಡ್ರಿ ಇನ್ನೊಂದು ವಸತಿ ಶಾಲೆ. ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಅನುಕೂಲ ಆಗ್ತದೆ.
ಇವತ್ತು ಗಂಡಸ್ತನ ಇಲ್ಲ ಅಂತ ಹೇಳ್ತಾರಲ್ಲ, ನಾನು ಹೇಳ್ತೇನೆ ಇವತ್ತು ಈ ನಮ್ಮ ಬೃಹಸ್ಪತಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕನಿಷ್ಠ ಜ್ಞಾನ ಇಲ್ಲ. ನಾಲ್ಕರಿಂದ ಎರಡು ಸಾವಿರದ ಹದಿಮೂರವರೆಗೂ ಇವರು ಶಾಸಕರಾಗಿದ್ದರು. ಯಾಕೆ ಮುಂದೆ ಆಲೋಚನೆ ಬರಲಿಲ್ಲ? ಯಾಕೆ ಆವತ್ತು ಇಂಥ ಒಂದು ಗಂಡಸ್ತನ ತೋರಿಸಲಿಲ್ಲ? ಹತ್ತು ವರ್ಷಗಳ ಕಾಲ ಇವರು ಶಾಸಕರಾಗಿದ್ದರು, ಯಾಕೆ ಗಂಡಸ್ತನ ಎಲ್ಲೋಗಿತ್ತು?
ನೀವು ಜನರ ಬಗ್ಗೆ ಒಳಿತು ಬಯಸೋರ ನೀವು? ಉದಾಹರಣೆಗೆ ನೀರ್ ವಿಚಾರವಾಗಿ ನೀವು ಎಷ್ಟು ಅಡ್ಡಿಪಡಿಸಿದ್ರಿ ಅಂತ ಗೊತ್ತಿದೆ.
ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರ. ಕಳೆದ ಭಾನುವಾರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಬೃಹಸ್ಪತಿಗಳು ಇವರು ಭಾನುವಾರ ಕಲ್ಲಳ್ಳಿ ಗ್ರಾಮದ ಕಸಬಾ ಹೋಬಳಿಯ ಕಲ್ಲಳ್ಳಿ ಗ್ರಾಮದ ಕೆರೆಗೆ ಒಂದು ಡೆವಲಪ್ಮೆಂಟ್ ಕ್ರೆಡಿಟ್ ಬ್ಯಾಂಕ್ ಇದರಲ್ಲಿ ಒಂದು ಸಿ ಎಸ್ ಆರ್ ಫಂಡಿಂದ ಆ ಕೆರೆ ಅಭಿವೃದ್ಧಿಗೆ ನಲವತ್ತಾರು ಲಕ್ಷಗಳ ಏನು ಒಂದು ಖರ್ಚು ಮಾಡಿ ಅಭಿವೃದ್ಧಿ ಮಾಡಲಿಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿ ಆ ಸಂದರ್ಭದಲ್ಲಿ ಭಾಳ ವಿಚಾರಗಳನ್ನು ಮಾತನಾಡಿದ್ದಾರೆ. ನಗರಸಭೆ ಹಣದಿಂದ ಇವತ್ತು ಭಕ್ತರಲ್ಲಿ ಅರಸನಕೆರೆ ನಗರಕ್ಕೆ ನೀರು ತಂದಿರತಕ್ಕಂಥದ್ದು ಗಂಡಸ್ತನ ಅಲ್ಲ, ಮತ್ತು ಮುಂದಿನ ಭವಿಷ್ಯದ ಜನಸಂಖ್ಯೆಗೆ ಅನುಗುಣವಾಗಿ ಮುಂದಾಲೋಚನೆಗಳಿಲ್ಲ ಮತ್ತು ಇನ್ನೂ ಹಲವಾರು ವಿಚಾರಗಳನ್ನು ಮಾತನಾಡಿದ್ದಾರೆ. ಆದರೆ ನಾನು ಇವತ್ತು ಇಂಥ ಬೃಹಸ್ಪತಿಗಳಿಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಯಾವುದೇ ಒಂದು ನಗರಸಭೆಗೆ ಒಂದು ಅನುದಾನ ಬಂದಂಥ ಸಂದರ್ಭದಲ್ಲಿ ಆ ಅನುದಾನದಲ್ಲಿ ನೀರಾವರಿಗೆ ಅಂತಿಷ್ಟು ಮೀಸಲಿಡಬೇಕು, ರಸ್ತೆ ಮತ್ತು ಚರಂಡಿಗಳಿಗೆ ಇಷ್ಟು ಮೀಸಲಿಡಬೇಕು, ಮತ್ತು ಸ್ಟಾಮ್ ವಾಟರ್ ಡ್ರೈನ್ಸ್ಗೆ ಇಷ್ಟು ಮೀಸಲಿಡಬೇಕು, ಮತ್ತು ಟ್ವೆಂಟಿ ಫೋರ್ ಪಾಯಿಂಟ್ ಒನ್ ಅಂದರೆ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಮೀಸಲಿಡಬೇಕು, ಮತ್ತು ಸೆವೆನ್ ಪಾಯಿಂಟ್ ಟೂ ಫೈವ್ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಮೀಸಲಿಡಬೇಕು, ಮತ್ತು ಐದು ಪರ್ಸೆಂಟು ಅಂಗವಿಕಲರಿಗೆ ಮೀಸಲಿಡಬೇಕು, ಮತ್ತು ಸ್ಯಾಲ್ರೀಸು ಇವೆಲ್ಲ ಇರ್ತವೆ.
ಆದರೆ ಇವತ್ತು ಗಂಡಸ್ತನ ಇಲ್ಲ ಅಂತ ಹೇಳ್ತಾರಲ್ಲ, ನಾನು ಹೇಳ್ತೇನೆ ಇವತ್ತು ಈ ನಮ್ಮ ಬೃಹಸ್ಪತಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕನಿಷ್ಠ ಜ್ಞಾನ ಇಲ್ಲ. ಇವತ್ತು ನಗರಸಭೆ ಅನುದಾನ ಬಂದಂಥ ಸಂದರ್ಭದಲ್ಲಿ ಅದು ನಾಲ್ಕು ಕೋಟಿ ಐದು ಕೋಟಿಗೆ ಬಂದಾಗಲೂ ಕೂಡ ಅದರ ಮೀಸಲಿಡಬೇಕು, ಯಾವ್ಯಾವುದಕ್ಕೆ ಏನು ಇಡಬೇಕು ಅದು ಇಡಬೇಕು. ಆದರೆ ನಗರೋತ್ಥಾನದಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಬಂದಿರತಕ್ಕಂಥ ಸಮ ಒಂದು ಸಂದರ್ಭದಲ್ಲಿ ನಾವು ಭಕ್ತರಲ್ಲಿ ಅರಸನಕೆರೆ ಆ ಭಾಗದಲ್ಲೆಲ್ಲ ಓಡಾಡಿ ನಾವು ಈ ಕೆರೆಯನ್ನು ನಗರಕ್ಕೆ ಈ ನೀರನ್ನು ತಗೊಂಡೋದ್ರೆ ಜನರಿಗೆ ತುಂಬ ಅನುಕೂಲ ಆಗ್ತದೆ ಅಂಥೇಳಿ ಆವತ್ತಿನ ಸಂದರ್ಭದಲ್ಲಿ ನಾವು ಆ ಭಾಗದಲ್ಲೆಲ್ಲ ಓಡಾಡಿ ಯಾವ ಕೆರೆ ಸೂಕ್ತ ಅಂತೇಳಿ ಈ ಕೆರೆಯನ್ನು ನಾವು ಅಳವಡಿಸ್ಕೊಳ್ಬೇಕು ಅಂತೇಳಿ ನಮಗೆ ಅಂಥ ದೊಡ್ಡ ಮೊತ್ತದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೋಟಿ ದುಡ್ಡು ಬಂದಂಥ ಸಂದರ್ಭದಲ್ಲಿ ನಾವು ಇದಕ್ಕೆ ನಾವು ಅವಕಾಶ ಮಾಡಿಕೊಂಡ್ವಿ. ಇವತ್ತು ಇವರು ಭಾಳ ಮುಂದಾಲೋಚನೆ, ಮುಂದಿನ ಜನಸಂಖ್ಯೆಗೆ ಅನುಗುಣವಾಗಿ ಮುಂದಾಲೋಚನೆ ಇರ್ತಕ್ಕಂಥವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿಮೂರವರೆಗೂ ಇವರು ಶಾಸಕರಾಗಿದ್ದರು. ಯಾಕೆ ಮುಂದಾಲೋಚನೆ ಬರಲಿಲ್ಲ? ಯಾಕೆ ಆವತ್ತು ಇಂಥ ಒಂದು ಗಂಡಸ್ತನ ತೋರಿಸ್ಲಿಲ್ಲ? ಹತ್ತು ವರ್ಷಗಳ ಕಾಲ ಇವರು ಶಾಸಕರಾಗಿದ್ದರು, ಯಾಕೆ ಗಂಡಸ್ತನ ಎಲ್ಲೋಗಿತ್ತು? ಬಹುಶಃ ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪರಮಶಿವಯ್ಯನವರು ಒಂದು ಆರ್ಟಿಕಲ್ ಬರೆದಿದ್ರು, ಮುಂದಿನ ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಭೀಕರ ಬರ ಬರುತ್ತೆ, ಕುಡಿಯೋ ನೀರಿಗೆ ಭೀಕರ ಬರ ಬರುತ್ತೆ ಅನ್ನುವಂಥದ್ದನ್ನು ಹೇಳಿದರು. ಆವತ್ತಿನ ಸಂದರ್ಭದಲ್ಲಿ ಆರ್ಟಿಕಲ್ಗಳನ್ನು ಓದಿ ಬಹುಶಃ ಇವರು ಯಾರೋ ಹುಚ್ಚು ಹುಚ್ಚರು ಹೇಳ್ತಾ ಇದ್ದಾರೆ ಬಿಡು, ನಮ್ಗೆ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಇದ್ರೇನೋ ಗೊತ್ತಿಲ್ಲ ನನಗೆ. ಆದರೆ ನಾವು ದೂರಾಲೋಚನೆಯಿಂದ, ಮುಂದಾಲೋಚನೆ, ದೂರದೃಷ್ಟಿಯಿಂದ ಇವತ್ತು ಆ ನಗರದ ಆ ಕೆರೆಯ ಅರಸನ ಕೆರೆಯಲ್ಲಿ ಇರ್ತಕ್ಕಂಥ ನೀರನ್ನು ನಗರೋತ್ಥಾನದಲ್ಲಿ ಬಂದಿರತಕ್ಕಂಥ ಅನುದಾನವನ್ನು ಬಳಸಿಕೊಂಡು ಆವತ್ತಿನ ಸಂದರ್ಭದಲ್ಲಿ ರಾಮಲಿಂಗಾರೆಡ್ಡಿಯವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಅವ್ರಿಗೂ ಕೂಡ ನಾವು ಮನವರಿಕೆಯನ್ನು ಮಾಡಿದ್ವಿ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ನೀವು, ಯಾಕಂದರೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಭೀಕರ ಬರ ಇದೆ, ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ, ಹಾಗಾಗಿ ಈ ಈ ನೀರನ್ನು ನೀವು ತಗೊಳ್ತಾ ಇರ್ತಕ್ಕಂಥದ್ದು ಬಹಳ ಒಳ್ಳೆಯದು ಅಂತೇಳಿ ಆವತ್ತಿನ ಸಭೆಯಲ್ಲಿ ಅಪ್ರೂವಲ್ ಮಾಡಿಕೊಟ್ರು. ಇವಾಗ ಗೊತ್ತಿದೆ, ನೀವು ಜನರ ಬಗ್ಗೆ ಒಳಿತು ಬಯಸೋರ. ನೀವು ಉದಾಹರಣೆಗೆ ನೀರು ವಿಚಾರವಾಗಿ ನೀವು ಎಷ್ಟು ಅಡ್ಡಿಪಡಿಸಿದ್ರಿ ಅಂತ ಗೊತ್ತಿದೆ, ಹೈಕೋರ್ಟ್ ಕಳಿಸಿದ್ರಿ, ಏನೇನು ಮಾಡಿದ್ದೀರಾ ಅನ್ನೋದು ಗೊತ್ತಿದೆ, ಎಲ್ಲವೂ ಗೊತ್ತಿದೆ. ನೀವು ದೊಡ್ಡದಾಗಿ ಇವತ್ತು ಸಂವಿಧಾನ ಅಪಚಾರ ಆಗಬಾರ್ದು, ಸಂವಿಧಾನದಲ್ಲಿ ಒಳ್ಳೆಯವ್ರನ್ನ ಆಯ್ಕೆ, ಏನು ಒಳ್ಳೇದು ಒಳ್ಳೆಯವ್ರನ್ನ ಆಯ್ಕೆ ಮಾಡಿ ನಿಮ್ಮನ್ನೇನು ಮಾಡಿದ್ರಿ, ನೀವೇನು ಮಾಡಿದ್ರಿ? ಹುಲ್ಲುಬನ್ನಿ ಕರವ್ರನ್ನ ಮಾರಾಟ ಮಾಡಿದ್ರಿ. ಯಾರಿಗೆ? ಶಿಕ್ಷಕರಿಗೆ. ಇವತ್ತು ಪ್ರಸ್ತುತ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ನೀವು ಇದುವರೆಗೂ ಅವ್ರಿಗೆ ಸೆಟಲ್ಮೆಂಟ್ ಮಾಡಿಲ್ಲ, ಅವ್ರಿಗೆ ಸೈಟು ಕೊಟ್ಟಿಲ್ಲ, ಅವ್ರಿಗೆ ಹಣನೂ ಕೊಟ್ಟಿಲ್ಲ. ನಾನು ಕ್ಯಾಬಿನೆಟ್ನಲ್ಲಿ ಮಾಡಿಸ್ತೀನಿ ಅಂತ ಈಗಲೂ ಕೂಡ ಅವ್ರನ್ನ ಯಾಮಾರಿಸ್ತಾ ಇದ್ದೀರಾ. ನಿಮ್ಗೆ ಒಳ್ಳೇದು ಮಾಡಬೇಕು, ನಮಗೆ ಊರ್ನವರು ಅಂತ ನಿಮ್ಗೆ ಎರಡು ಸಾರಿ ಮಾಡಿದ್ರಲ್ಲ, ನೀವು ಮಾಡಿರೋದೇನು ಗೊತ್ತಿಲ್ವೇ? ಎಲ್ಲವೂ ಗೊತ್ತಿದೆ.
ಇವಾಗ ಇಲ್ಲಿ ಈ ಕೆರೆ ಪಕ್ಕದಲ್ಲಿ ಕೋದಂಡರಾಮ ಶೆಟ್ಟಿಗೆ ಭೋಗ್ಯ ಭೂ ಪರಿವರ್ತನೆ ಆಗಿರುತ್ತೆ ಅನ್ನುವಂಥದ್ದನ್ನೇನು ಇಟ್ಕೊಂಡು ನೀವು ಹುನ್ನಾರ ನಡೆಸ್ತಾ ಇದ್ರೆ ಇದ್ರ ಹುನ್ನಾರ ಏನು ಅನ್ನುವಂಥದ್ದು ಗೊತ್ತಿದೆ. ಇನ್ನೂ ಅನೇಕ ದಾಖಲೆಗಳನ್ನ ನನ್ನ ಹತ್ರ ತರಿಸ್ಕೊಂಡಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಅದ್ರ ಒಳಗಡೆ ಏನೇನಿದೆ ಎಲ್ಲವೂ ಕೂಡ ನಿಮ್ಮ ಮುಂದೆ ಇಡ್ತೇನೆ. ಈ ಕ್ಷೇತ್ರದ ಜನರಿಗೆ ಗೊತ್ತಾಗಬೇಕು. ಒಳ್ಳೆಯವ್ರನ್ನ ಆಯ್ಕೆ ಮಾಡಿದ್ರೆ ಒಳ್ಳೆಯವರು ಅಂತ ಆಯ್ಕೆ ಮಾಡಿದಾರಲ್ಲ, ಏನೇನಾಗಿದೆ ಈ ಹಿಂದೆ, ಏನಾಗಿದೆ ಮುಂದೆ ಏನಾಗುತ್ತೆ. ಇಲ್ಲಿ ಕೂಡ ಇವಾಗ ಉನ್ಬನ್ನಿಯಲ್ಲಿ ಏನಿವತ್ತು ನಲವತ್ತೆರಡು ಜನಕ್ಕೆ ಟೋಪಿ ಹಾಕಿದ್ದಾರೆ, ಈ ಬಡಾವಣೆಯಲ್ಲಿ ಕೂಡ ನಲವತ್ತೈವತ್ತು ಜನಕ್ಕೆ ಟೋಪಿ ಹಾಕುವಂತ ಕಾಲ ಬಹಳ ಹತ್ತಿರ ಇದೆ. ಇದನ್ನ ಅದಕ್ಕೆ ಅದಕ್ಕೆ ಇಟ್ಕೊಂಡಿರೋದು. ಇಲ್ಲಾಂದ್ರೆ ಈಗ ಬಾಲಾಜಿ ಅವರು ಅರ್ಜಿ ಕೊಟ್ಟಾಗ, ಮುನುಗನಹಳ್ಳಿ ಪಂಚಾಯತಿಗೆ ಅರ್ಜಿ ಕೊಟ್ಟಾಗ ಇದ್ಯಾವುದೋ ಎಕ್ಸ್ಟ್ರಾ ಅಡಿಷನಲ್ ಆಗಿ ಬಂದಿದೆ, ಇದನ್ನ ಡಿಲೀಟ್ ಮಾಡ್ರಿ ಅಂತ ಹೇಳ್ಬೇಕಾಗಿತ್ತಲ್ಲ. ಡಿ ಸಿ ಅವ್ರಿಗೊಂದು ಅರ್ಜಿ ಕೊಡ್ಬೇಕಾಗಿತ್ತಲ್ಲ, ಯಾಕೆ ಕೊಟ್ಟಿಲ್ಲ? ಇವ್ರು ಕೊಟ್ಟಿರೋದು ಏಳನೇ ತಾರೀಕು ಏಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿರೋದು ಪಿ ಡಿ ಒಗೆ. ಇಲ್ಲಿ ಹದಿಮೂರು ಇಪ್ಪತ್ತೊಂಬತ್ತರ ಬದಲು ಹದಿನೈದು ಮೂವತ್ತು ಬರ್ತಾ ಇದೆ. ಇವನು ಯಾರು? ಕೋದಂಡರಾಮ ಶೆಟ್ಟಿ ಯಾರು? ಇವನು ಭೋಗ್ಯ ಹೆಂಗ್ ಕೊಡಕ್ಕಾಗುತ್ತೆ ಕೆರೆನ? ಅಥವಾ ಕೆರೆನ ಹೆಂಗ್ ಭೂ ಪರಿವರ್ತನೆ ಮಾಡ್ತಾರೆ? ಯಾರು ಮಾಡಿದ್ದು? ತನಿಖೆ ಮಾಡ್ಬೇಕಲ್ಲ, ಅಥವಾ ಒಂದು ಅರ್ಜಿ ತಾಲೂಕು ಆಫೀಸ್ಗೆ ಡಿ ಸಿ ಕೊಡ್ಬೇಕಲ್ಲ ತಕ್ಷಣ. ಇವತ್ತು ಯಾರಾದರೂ ಏನು ಒಂದು ಗುಂಟೆ ಎರಡು ಗುಂಟೆ ಯಾರಾದರೂ ಇವರು ದ್ವೇಷ ರಾಜಕೀಯದಲ್ಲಿ ಯಾರು ಇವ್ರ ಜೊತೆಯಲ್ಲಿ ವಿರುದ್ಧವಾಗಿದ್ರು ಅವ್ರು ಯಾವ್ದು ಸಿಕ್ಕರೆ ತಕ್ಷಣ ಎ ಸಿಗೆ ಡಿ ಸಿಗೆ ಮಾಡಿ ಹತ್ತು ದಿವಸದಲ್ಲಿ ಆರ್ಡ್ರು. ಯಾಕೆ ಮಾಡಲಿಲ್ಲ ಇದು? ಯಾಕೆ ನಿಮ್ ಕಣ್ಣು ಕಾಣಿಸಿಲ್ವ ಇದು? ಇದು ಅಡಿಷನಲ್ ಆಗಿ ಯಾರ್ದೋ ಹೆಸರು ಬರ್ತಾ ಇದೆ, ಇದು ಡಿಲೀಟ್ ಮಾಡ್ಬೇಕಂತ ಯಾಕೆ ಮಾಡಿಸಿಲ್ಲ ಅಂದ್ರೆ, ಇದಿದ್ರೆ ಈ ಕನ್ವರ್ಷನ್ ನಂಬರ್ ಹಾಕೊಂಡು ಬೇರೆ ಖಾತೆಗಳು ಮಾಡಿಸಿ ನೀವು ಬೇರೆ ವಂಚನೆ ಮಾಡಬಹುದು ಅಂತ ಇಟ್ಕೊಂಡಿದ್ದೀರಾ. ಇಷ್ಟೇ. ನೀವು ಒಳ್ಳೇದು ಮಾಡ್ತೀರಾ ಜನರಿಗೆ? ಒಳ್ಳೇದು ಮಾಡೋರ ನೀವು? ಇಂಥ ವಿಶೇಷ ಅನುದಾನಗಳು ನಾನು ನನ್ನ ಕಾಲದಲ್ಲಿ ನಾನು ಕೂಡ ತಂದಿದ್ದೆ, ನಾನು ಕೂಡ ಮಾಡಿದ್ದೇನೆ. ನಿಮ್ಮ ಗಂಡಸ್ತನ ಇದ್ರೆ ಈಗ ನಾವು ಹಾಕಿರ್ತಕ್ಕಂಥದ್ದನ್ನ ಎಲ್ಲ ಕಡೆ ಕೂಡ ಕುರುಬೂರಲ್ಲಿ ಇರ್ತಕ್ಕಂಥದ್ದು ಅಲ್ಲಿ ಹಾಕಿದ್ರೆ ಯಾಕೆ ಇನ್ನೊಂದು ಮಾಡಿಸ್ಬೇಕಾಗಿತ್ತು? ನಿಮ್ಮ ಗಂಡಸ್ತನ ಗಂಡಸ್ತನ ತೋರಿಸ್ಬೇಕಾಗಿತ್ತು. ಮಂತ್ರಿಗಳಾಗಿದ್ದೀರಾ, ಇನ್ನೊಂದು ವಸತಿ ಈಗ ಕುರುಬೂರಲ್ಲಿ ಇದ್ದಿದ್ರೆ ಆ ಭಾಗದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಆಗ್ತಾ ಇತ್ತು. ಗಂಜೂರಲ್ಲಿ ಇನ್ನೊಂದು ಮಾಡಬೇಕಾಗಿತ್ತು. ಯಾಕೆ ಗಂಡಸ್ತನ ತೋರಿಸಿಲ್ಲ? ಯಾಕೆ ಇದನ್ನ ನಿಮ್ಮ ಗಂಡಸ್ತನ ಇಲ್ಲಿರ್ತಕ್ಕಂಥದ್ದನ್ನ ತಗೊಂಡೋಗಿ ಅಲ್ಲಿ ಹಾಕಿದ್ರೆ ನಿಮ್ ಗಂಡಸ್ತನ ಅದು? ತಗೊಂಬನ್ರಿ, ಈಗ್ಲೂ ತಗೊಂಬಂದ್ ಮಾಡ್ರಿ ಇನ್ನೊಂದು ವಸತಿ ಶಾಲೆ. ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಅನುಕೂಲ ಆಗ್ತದೆ.